ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು work from home ಜಾಬನ್ನು ತಂದಿದ್ದೀನಿ. ಈ ಒಂದು ಜಾಬನ್ನು ಮಾಡಿಕೊಂಡು ಗಂಟೆಗೆ ಇಲ್ಲಿ ನೀವು ಒಂಬೈನೂರು ರೂಪಾಯಿ ಹಾಗೆ ದುಡಿತಾ ಹೋಗ್ಬೋದು. ಸೊ ಕೆಲವೊಬ್ರು ಹೇಳ್ಬೋದು ಇದು ಫೇಕ್ ಅಂತ. ಸೊ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಸೊ ಹೇಗೆ earning ಮಾಡ್ಕೊಳ್ಬೋದು ಅಂತ. ಸೊ ವಿಡಿಯೋನ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದ್ರೆ ನಿಮ್ಮಿಂದ ಜಸ್ಟ್ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಲೈಕ್ ಮಾಡಿಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಈ ಒಂದು ಜಾಬನ್ನು ಮಾಡಿಕೊಂಡು ಗಂಟೆಗೆ ಇಲ್ಲಿ ನೀವು ಒಂಬೈನೂರು ರೂಪಾಯಿಗೆ ದುಡಿತಾ ಹೋಗ್ಬೋದು. ಬಟ್ ಇದು ಬಂದ್ಬಿಟ್ಟು ಫುಲ್ ಟೈಮ್ ಅಲ್ಲ, ಜಸ್ಟ್ ಪಾರ್ಟ್ ಟೈಮ್ ಜಾಬ್ ಆಗಿರುತ್ತೆ. ಇಷ್ಟಿಷ್ಟು ಅವರ್ಸ್ ಅಷ್ಟೇ ಇಲ್ಲಿ ಕೆಲಸವನ್ನು ಕೊಡ್ತಾರೆ. ಸೊ ಈ ಒಂದು ಕೆಲಸವನ್ನು ಮಾಡಿಕೊಂಡು ಪ್ರತಿ ಗಂಟೆಗೆ ಇಲ್ಲಿ ನೀವು ಒಂಬೈನೂರು ರೂಪಾಯಿಗೆ ದುಡಿತಾ ಹೋಗ್ಬೋದು. ಇನ್ನು ಈ ಒಂದು ಜಾಬನ್ನು ನಿಮಗೆ ಇದೀಗ ಕೊಡ್ತಾ ಇರೋದು speech recognition in agricultural and finance for the poor people in India ಕಡೆಯಿಂದ ಈ ಒಂದು ಜಾಬನ್ನು ಇಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಇವರು ಇದೀಗ ಒಂದು ಅಪ್ಲಿಕೇಶನ್ ಅಥವಾ ಒಂದು ವೆಬ್ಸೈಟನ್ನು ಇದೀಗ ರೆಡಿ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಭಾರತದಲ್ಲಿರುವಂತಹ ಒಂದು ರೈತರಿಗೆ ಸಹಾಯವಾಗಲು ಆ್ಯಂಡ್ ಅವರ ಒಂದು ಪ್ರಶ್ನೆಗಳಿಗೆ ಹಾಗೂ ಅವರ ಒಂದು ಕೆಲವೊಂದು ಸಮಸ್ಯೆಗಳಿಗೆ ಉತ್ತರಿಸುವ ಸಲುವಾಗಿ ಒಂದು ಎ ಐ ತಂತ್ರಜ್ಞಾನವನ್ನು ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಇದೀಗ ಜಾಬನ್ನು ಕರೆದಿದ್ದಾರೆ. ಇನ್ನು ಈ ಒಂದು ಜಾಬ್ ಬಂದ್ಬಿಟ್ಟು ಯಾವುದೇ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಜಾಬ್ಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಭಾರತದಲ್ಲಿ ಇದೀಗ ಒಟ್ಟಾರೆಯಾಗಿ ಹದಿನೈದು ಲ್ಯಾಂಗ್ವೇಜ್ಗಳನ್ನು ಕೇಳಿದ್ದಾರೆ. ಆ ಒಂದು ಹದಿನೈದು ಲ್ಯಾಂಗ್ವೇಜ್ನಲ್ಲಿ ಕನ್ನಡ ಲ್ಯಾಂಗ್ವೇಜ್ ಕೂಡ ಇದೆ. ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಜಾಬನ್ನು ನೀವು ಕೂಡ ಪಡೆದುಕೊಳ್ಬಹುದು. ಇನ್ನು ಈ ಒಂದು ಕೆಲಸ ಬಂದ್ಬಿಟ್ಟು ತುಂಬಾನೇ ಸಿಂಪಲ್ ಆಗಿರುತ್ತೆ. ಕೆಲವೊಂದು ಆರ್ಟಿಕಲ್ಸ್ ಅನ್ನ ಇಲ್ಲಿ ನಿಮಗೆ ಕೊಡ್ತಾರೆ. ಆ ಒಂದು ಆರ್ಟಿಕಲ್ಸ್ ಅನ್ನ ಕರೆಕ್ಟ್ ಆಗಿ ನೀವು ನೋಡಿಕೊಂಡು ನಿಮ್ಮ ಒಂದು ವಾಯ್ಸ್ ಅವರ್ನ ಕೊಟ್ಬಿಟ್ಟು ಆ ಒಂದು ರೆಕಾರ್ಡ್ ಅನ್ನ ಇಲ್ಲಿ ನೀವು ಅಪ್ಲೋಡ್ನ ಮಾಡಬೇಕಾಗತ್ತೆ. ಅಂಡ್ ಅದೇ ರೀತಿ ಕೆಲವೊಂದು ವಾಯ್ಸ್ ರೆಕಾರ್ಡಿಂಗ್ ಫೈಲ್ಸ್ ಅನ್ನು ಕೂಡ ನಿಮಗೆ ಕಳಿಸ್ಕೊಡ್ತಾರೆ. ಸೊ ಅದನ್ನ ಕರೆಕ್ಟಾಗಿ ಕೇಳಿಸ್ಕೊಂಡು ನೀವು ಕೆಲವೊಂದು ಆರ್ಟಿಕಲ್ಸ್ ಅನ್ನ ಬರ್ದು ಇಲ್ಲಿ ಅಪ್ಲೋಡ್ ಅನ್ನ ಮಾಡಬೇಕಾಗತ್ತೆ. ಸೊ ತುಂಬಾನೇ ಸಿಂಪಲ್ ಆಗಿದೆ. ಇಲ್ಲಿ ಕನ್ನಡದಲ್ಲಿಯೂ ಕೂಡ ಈ ಒಂದು ಕೆಲಸವನ್ನ ಮಾಡ್ಬೋದು. ಇನ್ನು ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ಲ್ಯಾಂಗ್ವೇಜ್ಗೂ ಹಾಗೂ ದಕ್ಷಿಣ ಕರ್ನಾಟಕದ ಲ್ಯಾಂಗ್ವೇಜ್ಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ಎಕ್ಸಾಂಪಲ್ ಆಗಿ ಈ ಕಡೆ ಕುಂದಾಪುರ, ಉಡುಪಿ ಕನ್ನಡ ಲ್ಯಾಂಗ್ವೇಜ್ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಸೊ ಇದರಿಂದಾಗಿ ನೀವು ಯಾವ ಒಂದು ಜಿಲ್ಲೆಯಲ್ಲಿ ಇದೀರೋ ಸೊ ಆ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ಸೊ ಈ ಒಂದು ಜಾಬ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಈ ಒಂದು ಜಾಬ್ ನಿಮಗೂ ಕೂಡ ಸಿಗತ್ತೆ. ಸೊ ತುಂಬಾನೇ ಸಿಂಪಲ್ ಆಗಿದೆ. ಈ ಒಂದು ಜಾಬ್ಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಈ ಒಂದು ಜಾಬನ್ನು ನೀವು ಕೂಡ ಪಡೆದುಕೊಳ್ಬೋದು. ಅಂಡ್ ಇದೀಗ ಈ ಒಂದು ಜಾಬನ್ನು ಮಾಡಲು ಬೇಕಾಗಿರುವಂತಹ ಒಂದು ಅರ್ಹತೆಗಳು ಏನೇನು, ದಾಖಲೆಗಳು ಏನೇನು ಹಾಗೂ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸೋದು ಅಂತ ಇದೀಗ ನೋಡ್ತಾ ಹೋದ್ರೆ, ಸೊ ಮೊದಲೇದಾಗಿ ಅರ್ಹತೆಗಳ ಬಗ್ಗೆ ಇದೀಗ ನೋಡ್ತಾ ಹೋದ್ರೆ ನಿಮ್ಮ ಒಂದು ನೇಟಿವ್ ಲ್ಯಾಂಗ್ವೇಜ್ ಯಾವ್ದಿರುತ್ತೋ ಸೊ ಆ ಒಂದು ಬೇಸ್ ಮೇಲೆ ಡಿಗ್ರಿ ಸರ್ಟಿಫಿಕೇಟ್ ಕೂಡ ಇಲ್ಲಿ ಬೇಕಾಗತ್ತೆ. ಆ್ಯಂಡ್ ನಿಮ್ಮ ಬಳಿ ಒಂದು ಆಂಡ್ರಾಯ್ಡ್ ಫೋನ್ ಕೂಡ ಬೇಕಾಗತ್ತೆ. ಆ್ಯಂಡ್ ಇದರ ಜೊತೆಗೆ ಗುಡ್ ಇಂಟರ್ನೆಟ್ ಕೂಡ ಬೇಕಾಗತ್ತೆ. ಆ್ಯಂಡ್ ಇಲ್ಲಿ ನಿಮ್ಮ ಬಳಿ ಒಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಇದ್ದರೆ ಇನ್ನೂ ಕೂಡ ತುಂಬಾನೇ ಸಿಂಪಲ್ ಆಗಿ ಈ ಒಂದು ಜಾಬನ್ನು ಇಲ್ಲಿ ನೀವು ಮಾಡ್ಬೋದು. ಆ್ಯಂಡ್ ಇನ್ನು ಲೊಕೇಶನ್ ಬಗ್ಗೆ ಇದೀಗ ಹೇಳೋದಾದ್ರೆ ಇದು ಬಂದ್ಬಿಟ್ಟು ಒಂದು work from home ಜಾಬ್ ಆಗಿರೋದ್ರಿಂದ ಸೊ ಎಲ್ಲಿದ್ರೂ ಕೂಡ ಈ ಒಂದು ಜಾಬ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈಗ ಬೇಕಾಗಿರುವಂತಹ ಒಂದು ದಾಖಲೆಗಳಂದ್ರೆ ಕ್ವಾಲಿಫಿಕೇಶನ್ ಏನೇನು ಅಂತ ಇದೀಗ ನೋಡ್ತಾ ಹೋದ್ರೆ ನಿಮ್ಮ ಒಂದು ಗ್ರಾಜುಯೇಟ್, ಅಂಡರ್ ಗ್ರಾಜುಯೇಟ್ ಅಥವಾ ಪೋಸ್ಟ್ ಗ್ರಾಜುಯೇಟ್ ಆಗಿರಲೇಬೇಕಾಗತ್ತೆ. ಆ್ಯಂಡ್ ಇನ್ನು ಇದು ಬಂದ್ಬಿಟ್ಟು ನೀವು ಫ್ರೆಷರ್ಸು ಕೂಡ ಅಪ್ಲೈಯನ್ನು ಮಾಡ್ಬೋದು. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ಕೂಡ ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಇದೀಗ ನೋಡ್ತಾ ಹೋದರೆ ಈ ಒಂದು ಆರ್ಟಿಕಲ್ಸ್ನ ಲಿಂಕನ್ನು ನನ್ನೊಂದು Telegram ಚಾನಲ್ ನಿಮಗೆ ಶೇರ್ ಮಾಡಿರ್ತೀನಿ.
ಸೊ ಚಾನಲ್ನ ಲಿಂಕ್ ಬಂದ್ಬಿಟ್ಟು ಅಬೌಟ್ ಸೆಕ್ಷನ್ ಇರುತ್ತೆ. ಸೊ ಅಬೌಟ್ ಸೆಕ್ಷನ್ ಓಪನ್ ಮಾಡಿಕೊಂಡು ಚಾನಲ್ ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡಿ ಚಾನಲ್ ಓಪನ್ ಆಗುತ್ತೆ. ಸೊ ಮೊದಲೇದಾಗಿ ಇಲ್ಲಿ ನೀವು ಜಾಯ್ನ್ ಆಗಿ ಜಾಯ್ನ್ ಆಗಿದ ನಂತರ ಅಲ್ಲಿ ನಿಮಗೆ ಲಿಂಕನ್ನು ಕೂಡ ನಿಮಗೆ ಶೋ ಆಗ್ತಾ ಇರುತ್ತೆ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಈ ಒಂದು ಆರ್ಟಿಕಲ್ಸ್ ಓಪನ್ ಆಗುತ್ತೆ. ಸೊ ಜಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬನ್ನಿ, ಅಲ್ಲಿ ನಿಮಗೆ ನೋಡ್ತಾ ಇರ್ಬೋದು ಅರ್ಜಿ ಸಲ್ಲಿಸುವ ಲಿಂಕ್ ಅಂತ ಇದೆ. ಸೊ ಅದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕಾಗುತ್ತೆ. ಸೊ ಪೇಜ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಈ ರೀತಿ ಓಪನ್ ಆಗುತ್ತೆ. ಸೊ ಮೊದಲೇದಾಗಿ ನಿಮ್ಮೊಂದು ಮೇಲ್ ಅಡ್ರೆಸ್ಸನ್ನು ಇಲ್ಲಿ ನೀವು ಟೈಪ್ ಮಾಡಬೇಕು. ಸೊ ಮೇಲ್ ಅಡ್ರೆಸ್ ಟೈಪ್ ಮಾಡಿದ ನಂತರ ಇಲ್ಲಿ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಇದ್ದಂಗೆ ಪೇಜ್ ಬಂದು ಒಂದು ಫಾರ್ಮ್ ಇಲ್ಲಿ ಓಪನ್ ಆಗುತ್ತೆ. ಆ ಒಂದು ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ನಿಮ್ಮ ಒಂದು ಸಿ ವಿ ಅಥವಾ ನಿಮ್ಮ ಒಂದು ರೆಸ್ಯೂಮನ್ನು ಕೂಡ ಇಲ್ಲಿ ನೀವು ಅಪ್ಲೋಡನ್ನು ಮಾಡಬೇಕಾಗುತ್ತೆ. ಅಂದರೆ ಪಿ ಡಿ ಎಫ್ ಫೈಲ್ ಇರುತ್ತೆ, ಅದನ್ನು ಅಪ್ಲೋಡನ್ನು ಇಲ್ಲಿ ನೀವು ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಒಂದು ಮೊಬೈಲ್ ನಂಬರಿಗೆ ಅಥವಾ ನಿಮ್ಮ ಒಂದು ಮೇಲ್ ಅಡ್ರೆಸ್ಗೆ ಅವರು ಕನ್ಫರ್ಮೇಷನ್ ಒಂದು ಮೇಲನ್ನು ಕೂಡ ಇಲ್ಲಿ ಕಳಿಸ್ತಾರೆ. ಸೊ ಅದಾದ ನಂತರ ನೀವು ಇಲ್ಲಿ ಜಾಬನ್ನು ಮಾಡ್ಬೋದು. ಸೊ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ಒಂದು ಜಾಬ್ಗೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸಿ. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಒಂದು ಮಾಹಿತಿ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನಿಮ್ಮ ಒಂದು ಸ್ನೇಹಿತರೊಂದಿಗೆ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿಯೂ ಕೂಡ ಆದಷ್ಟು ವಿಡಿಯೋನ ನೀವು ಶೇರ್ ಮಾಡಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.